ಹಲೋ, ಜಾಗನೂರವರು ಹಳ್ಳೂರವರಿಗೆ 10 ಪ್ರಶ್ನೆಗಳನ್ನು ಮಾಡ್ಯಾರ. 10 ಪ್ರಶ್ನೆಗಳ ಪೈಕಿ 10ನೇ ಪ್ರಶ್ನೆ ಉತ್ತರ ತಂದಾರ. ಪ್ರಶ್ನೆ ಹೆಂಗದಪ್ಪ ಅಂತ ಕೇಳಿದ್ರೆ, ಯಾವಳು ವಜ್ರಾಯುಧದಂಥ ಮಹಾಗದೆಯನ್ನು ಬೀಸಿ ಸುಕೇತುವಿನೆದೆಗೆ ಎನೆದ ಅನ್ನುವಂಥದ್ದು 10ನೇ ಸವಾಲತಿ. ಅದರ ಉತ್ತರ ಲಕ್ಷ್ಮೀ ನಿಧಿಯು ವಜ್ರಾಯುಧದಂಥ ಮಹಾಗದೆಯನ್ನು ಬೀಸಿ ಸುಕೇತುವಿನೆದೆಗೆ ಹೊಡೆದ ಅಂತಕ್ಕಂಥದ್ದು ಉತ್ತರದ ಮಾತ್ರ. ಇನ್ನು 9ನೇ ಸವಾಲ, ಯಾವಳು ಸ್ವಯಂವರಕ್ಕೆ ದೇವಾದಿ ದೇವತೆಗಳಿಗೂ ದಿವ್ಯ ವಿಮಾನರೂಢರಾಗಿ ಏನಮಿಸಿದರು ಅಂತಕ್ಕಂಥದ್ದು 9ನೇ ಸವಾಲತಿ. ಅದಕ್ಕೆ ಉತ್ತರ ಗಿರಿಜೆಯ ಸ್ವಯಂವರಕ್ಕೆ ದೇವಾದಿ ದೇವತೆಗಳು ದಿವ್ಯ ವಿಮಾನರೂಢರಾಗಿ ಆಗಮಿಸಿದರು ಅಂತಕ್ಕಂಥದ್ದು ಬ್ರಹ್ಮಪುರಾಣ 136. ಎರಡು.
ಓಕೆರಿಪ್ಪ. ಹಲೋ ಗುಳ್ಳವನ ಹೆಣ್ಮಕ್ಳ.
ಹಾಡಿ ಹೇಳುವೆ ಸೊನ್ಯಾದ ಸಾರ, ದೈವ ಮಾಡಿ ವಿಚಾರ. ಹಾಡಿ ಹೇಳುವೆ ಸೊನ್ಯಾದ ಸಾರ, ದೈವ ಮಾಡರು ವಿಚಾರ.
ದೈವಾಂತರ ದೇವರ, ದೈವಾಂತರ ದೇವರ, ಕುಂತ ಕೆಳರೀರಿಯಾರ. ಹಾಡಿ ಹೇಳುವೆ ಸುಣ್ಯದ ಸಾರ, ದೈವ ಮಾಡ್ರಿ ವಿಚಾರ. ಹಾಡಿ ಹೇಳುವೆ ಸುಣ್ಯದ ಸಾರ, ದೈವ ಮಾಡರಿ ವಿಚಾರ.
ಮೂಡಲಿಗೆ ತಳಕ ಅಲ್ಲರ ಓರ, ಹಾಡ್ಕಿ ಗಾತ ಜಾಹೇರ. ಹಳ್ಳೂರ ಊರಾಗ ಬಾಗಮ್ಮ ದೇವಿ ಬಂದು ಅಲ್ಲಿ ನೆನದಾರ. ಏ ಕಂದ ಮಲ್ಲಣ್ಣ ಕವಿಗಾರ,
ನಾಗನೂರ ಮಲ್ಲಣ್ಣ ಕವಿಗಾರ,
ಏ ಕಂದ ಮಲ್ಲಣ್ಣ ಕವಿಗಾರ,
ನಾಗನೂರ ಮಲ್ಲಣ್ಣ ಕವಿಗಾರ,
ಹಾಡೇ ನಾಡ ತೆರಿಗ್ಯಾರ. ಹಾಡಿ ಹೇಳುವೆ ಸೊನ್ಯಾದ ಸಾರ, ದೈವ ಮಾರು ವಿಚಾರ.
ವಿಚಾರ.
ಹಾಡಿ ಹೇಳುವೆ ಸೊನ್ಯಾದ ಸಾರ, ದೈವ ಮಾಡರು ವಿಚಾರ.
ದೈವಾಂತರ ದೇವರ, ದೈವಾಂತರ ದೇವರ ಕೊಂತ ಕೆಳರೀರಿಯಾರ, ಹಾಡಿ ಹೇಳುವೆ ಶೂನ್ಯದ ಸಾರ, ದೈವ ಮಾಡ್ರಿ ವಿಚಾರ. ಹಾಡಿ ಹೇಳುವೆ ಶೂನ್ಯದ ಸಾರ, ದೈವ ಮಾಡರಿ ವಿಚಾರ.
ಮೂಡಲಗಿ ತಲಕ ಹಳ್ಳೂರ ಊರ ಹಾಡ್ಕಿಗಾತ ಜಾಯರ. ಹಳ್ಳೂರ ಊರಾಗ ಬಾಗಮ್ಮ ದೇವೆ ಬಂದು ಅಲ್ಲೇ ನೆನದಾರ. ನಗನೂರ ಮಲ್ಲಣ್ಣ ಕವಿಗಾರ,
ಗುರುವ ಮಲ್ಲಣ್ಣ ಕವಿಗರ,
ಕಂದ ಮಲ್ಲಣ್ಣ ಕವಿಗಾರ,
ಗುರುವ ಮಲ್ಲಣ್ಣ ಕವಿಗಾರ,
ಹಾಡೇ ನಾಡ ತೆರಿಗಾರ,
ಹಾಡಿನಾಡ ತಿರುಗ್ಯಾರ.
ಹಾಡಿ ಹೇಳುವೆ ಸೊನ್ಯಾದ ಸಾರ, ದೈವ ಮಾಡ್ರಿ ವಿಚಾರ. ಹಾಡಿ ಹೇಳುವೆ ಸೊನ್ಯಾದ ಸಾರ, ದೈವ ಮಾಡರು ವಿಚಾರ.
ದೈವಾಂತರ ದೇವರ, ದೈವಾಂತರ ದೇವರ, ಕೊಂತ ಕೆಳರೀರಿಯಾರ, ಹಾಡಿ ಹೇಳುವೆ ಶೂನ್ಯದ ಸಾರ, ದೈವ ಮಾಡ್ರಿ ವಿಚಾರ. ಹಾಡಿ ಹೇಳುವೆ ಶೂನ್ಯದ ಸಾರ, ದೈವ ಮಾಡರಿ ವಿಚಾರ. ಆ ಆ ಆ ಆ ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡತೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ, ನೀ ನನ್ನಾಗಲಿ ಹೊಂಟೇನ. ಆ.
ಯಾವ ಸುರೇಶನ ಆದಿಮನಿ ಇವರಾದರೂ ಕೂಡ ಏನೋ ನಾವು ಅಲ್ಪಶಿವನ ಕಂಡು ಅತಿ ಆನಂದ ಭರಿತರಾಗಿ 21 ರೂಪಾಯಿ ಕೊಟ್ಟಾರ. ಅವ್ರಿಗಾದ್ರೂ ಕೂಡ ಯೋಧಕೊಲೆ ಎಲ್ಲಮ್ಮ ಇಟ್ಕಿದ ಭೀಮಮ್ಮ ದತ್ರಿಗೆ ಭಾಗಮ್ಮ ಉದುಗಟ್ಟಿ ಉದ್ದಮ್ಮ ಚಿಚ್ಲಿ ಮಯಮ್ಮ ತಾಯಿ ಕೊರವಂಜೆ ದೇವಿ ಅವ್ರು ಮಾಡುವಂಥ ಕಾರ್ಯಗಳಲ್ಲಿ ಸದೊಂದು ಕಾಲ ಆ ಭಕ್ತರನ್ನ ರಕ್ಷಣೆ ಮೇಲೆ ನಮ್ಮ ಎತ್ತರ ಮೆಡಿಕಿರೋದು.
ಹಾ ಹೌದು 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 ಹೌದು. ಹಾ ಯಾವ ಬಾಗಪ್ಪನ ಸಿದ್ದಪ್ಪ ಮುರಿ ಕಬ್ಬಿನ ಗಾಡಿ ಮಾಲಕರಾದಂಥವ್ರು 101 ರೂಪಾಯಿ ಕೊಡಿದಾರೆ. ಹೆಂಗ್ ಕೊಟ್ರಪ್ಪ ಅಂದ್ರ, ನಗು ಹುಡುಗಿ ಮುನಿಯ ನಂತ ಚಂದ, ಮಣಿ ಮುದಾಡಿ ಎತ್ತ ಚಂದ, ಗಂಡ ಹೆಂಡತಿ ಜತ್ತ ಚಂದ, ಸತ್ಯ ಸಿದ್ಧರ ಶಿವಸ್ಥಾನ ಬಹಳ ಚಂದ ಅಂತ ಹೇಳಿ 101 ರೂಪಾಯಿ ಕೊಡಿದಾರೆ. ಅವರಿಗೆಲ್ಲ ಬೀರಲಿಂಗೇಶ್ವರ, ಹಾಲು ಸಿದ್ದೇಶ್ವರ, ಗುಡ್ಡಪುರದ ನಮ್ಮ ಚಿಂಚನ್ಮಯಕ ಆಲ್ಕುಣ ಕರ್ಸಿದ್ದ ಯೋಗಿ ಮೋಗ ಸಿದ್ದೇಶ್ವರ ಅವ್ರು ಮಾಡುವಂತ ಕೆಲಸ ಸಕಲ ಸಂಪತ್ತನ್ನು ಕೊಟ್ಟು ಕಪ್ಪಲ್ಲ ಹೇಳಿ ಮೇಟಿ ಬಿಡಿಕಿರ್ತದೆ.
ಸಿದ್ದಪ್ಪನ ಅಡಿನ ಸಿದ್ದಪ್ಪನ 5 ಡಿ ಇವರಾದರೂ ಕೂಡ ಏನೋ ನಮ್ಮ ಅಲ್ಪಶಿವನ ಕಂಡ 51 ರೂಪಾಯಿ ಕೊಟ್ಟಾರ. ಅವ್ರಿಗಾದ್ರೂ ಕೂಡ ಯೋಗನಾಥ ಮುಖಸಿದ್ದೇಶ್ವರ ಸಿದ್ಧಾರತ್ನ ಮದಗೊಂಡೇಶ್ವರ ತಾಯಿ ಕಮಲಾದೇವಿ ಆದಿಶಕ್ತಿ ಎಲ್ಲಮ್ಮ ದೇವಿಯವರು ಮಾಡೋ ಕಾರ್ಯಗಳಲ್ಲಿ ಸದೊಂದು ಕಾಲ ಆ ಭಕ್ತರ ರಕ್ಷಣೆ ಮೇಲೆ ಮ್ಯಾರ್ತ ಬೇಡ್ಕಿರೋದು.
ಹೌದು ಹಾ ಹಾ ಹೌದು ಹೌದು. ಅದೋಣ್ಯಪ್ಪ ಈಗ ಯಾರು ಕೊಡಾರ್ದು ಪಟ್ನ ಕೊಡ್ರಿ, ಮತ್ತ ಸಂದ ಮುಗ್ದೈತಿ ನಮ್ಮದ. ಯಾರ್ಯಪ್ಪ ಬಾ ಇಲ್ಲಿ ಅಂತ. ಹಾ, ನಾನು ಕಿವಿ ತಾಳ್ ಬಡಬಡ ಕಿವಿ ಕೇಳು. ಯಾವ ಗುರುಸಿದ್ದಪ್ಪ ಸಿದ್ಧ.